Dharmasthala ದೂರು ಪ್ರಕರಣ ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ತಾ ಇದ್ದು ವ್ಯಾಪಕ ರಾಜಕೀಯ ಚರ್ಚೆಗೆ ಗ್ರಾಸವಾಗಿದೆ. ಇವತ್ತು ಯೂಟ್ಯೂಬರ್ ಸಮೀರ್ ಎಂಡಿ ತನ್ನ ವಕೀಲರೊಂದಿಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿ ವಿಚಾರಣೆ ಎದುರಿಸಿದ್ದಾರೆ. ಈ ನಡುವೆ Dharmasthala ವಿಚಾರ Congress BJP ನಾಯಕರ ಆರೋಪ ಪ್ರತ್ಯಾರೋಪಗಳಿಗೆ ಸಾಕ್ಷಿಯಾಗಿದೆ. ಸಚಿವ ಸಂತೋಷ್ ಲಾಡ್ Dharmasthala ವಿಚಾರದಲ್ಲಿ BJP ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. BJP ದ್ವಂದ್ವ ನಿಲುವು ಪ್ರದರ್ಶನ ಮಾಡ್ತಿದೆ. ಮೊದಲು SIT ಸ್ವಾಗತ ಅಂದ್ರು, ಈಗ ಧಾರ್ಮಿಕ ಸ್ಥಳಕ್ಕೆ ಅಪಮಾನ ಅಂತಿದ್ದಾರೆ. SIT ಮಾಡಿದಾಗ ಆತಂಕ ಇತ್ತು, ಒಂದಷ್ಟು ಅನುಮಾನದಿಂದಲೇ ನೋಡುವಂತಿತ್ತು. ಕಾನೂನಾತ್ಮಕವಾಗಿ ಸರ್ಕಾರ SIT ರಚನೆ ಮಾಡಿದೆ. ಕಳೇಬರ ಸಿಗದೇ ಇದ್ದಾಗ Congress ಮೇಲೆ ಗೂಬೆ ಕೂರಿಸುವ ಪ್ರಯತ್ನವನ್ನ BJP ಮಾಡ್ತಿದೆ. ಒಂದ್ ವೇಳೆ ಹೆಣಗಳು ಸಿಕ್ಕಿದ್ರೆ BJP ಏನ್ ಮಾಡ್ತಾ ಇತ್ತು? ಮೊದಲೇ SIT ರಚನೆಯನ್ನ BJP ವಿರೋಧ ಮಾಡಬೇಕಿತ್ತು. ಅಲ್ಲಿ ಯಾವುದೇ ಕಳೆಬರ ಸಿಗದೇ ಇದ್ದಾಗ BJP ರಾಜಕೀಯ ಮಾಡೋಕೆ ಮುಂದಾಗಿದೆ ಅಂತ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ. ಈ ಹಿಂದೆ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ BJP ನಾಯಕರು ಧರ್ಮ ರಕ್ಷಣೆ ಮಾಡಿಲ್ಲ ಯಾಕೆ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪ್ರಶ್ನಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Dharmasthala ಪ್ರಕರಣದಲ್ಲಿ ಅನಾಮಿಕ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ ಅನ್ನೋದು SIT ತನಿಖೆಯಿಂದ ಹೊರಬರುತ್ತೆ. ಆದರೆ BJP ಅವರು ಅಧಿಕಾರದಲ್ಲಿದ್ದಾಗ ಮಾಡಲಿಲ್ಲ, ಈಗ ಅವರು ಅಧಿಕಾರದಲ್ಲಿ ಇಲ್ಲ ಅಂತ ಧರ್ಮ ರಕ್ಷಣೆ ಕುರಿತು ಮಾತಾಡ್ತಾರೆ ಅಂತ ತಿಳಿಸಿದ್ದಾರೆ. ಧರ್ಮಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಬಹಳ ವರ್ಷಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯೂಟ್ಯೂಬರ್ಸ್ ಕೂಡ ಮಾತನಾಡಿದ್ದಾರೆ. ಇದರ ನಡುವೆ ಬಿಜೆಪಿಗರು ಧರ್ಮ ರಕ್ಷಣೆಗೆ ಕರೆ ಕೊಟ್ಟಿದ್ದಾರೆ. 4 ವರ್ಷ BJP ಸರ್ಕಾರ ಇತ್ತು. ಆರಗ ಜ್ಞಾನೇಂದ್ರ ಗೃಹ ಮಂತ್ರಿಗಳಾಗಿದ್ರು, ಯಡಿಯೂರಪ್ಪ ಅವರು ಸಿಎಂ ಆಗಿದ್ರು. ಆಗ ಇದನ್ನೆಲ್ಲ ನಿಲ್ಲಿಸಬಹುದಿತ್ತು ಅಲ್ವಾ ಅಂತ ಸಚಿವ ರಾಮಲಿಂಗಾರೆಡ್ಡಿ ಪ್ರಶ್ನೆ ಮಾಡಿದ್ದಾರೆ.
Dharmasthala ದ ಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಭಾಳ ವರ್ಷಗಳಿಂದ, ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು 7-8 ವರ್ಷಗಳಿಂದ ಕೂಡ ಈ ರೀತಿ ಪರನೂ ಮಾತಾಡ್ತಾಯಿದ್ರು, ವಿರೋಧನೂ ಮಾತಾಡ್ತಾಯಿದ್ರು. ಆಮೇಲೆ ಅದರಲ್ಲಿ ಯೂಟ್ಯೂಬರ್ಸು ಪರ ವಿರೋಧ ಎಲ್ಲ ಮಾತಾಡ್ತಾಯಿದ್ರು. ಒಬ್ಬ ವ್ಯಕ್ತಿ ಅನ್ಯ ಧರ್ಮೀಯ, ಉಳಿದವರೆಲ್ಲ ನಮ್ಮ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರೆ. ಹಿಂದೆ BJP ಸರ್ಕಾರ 4 ವರ್ಷ ಅಧಿಕಾರದಲ್ಲಿತ್ತು. ಈಗ ಏನೋ BJP ಯವರು ಏನೋ ಧರ್ಮ ಏನದು ಕಾರ್ಯಕ್ರಮ, ಧರ್ಮ ರಕ್ಷಣೆ ಅಂಥೇಳಿ BJPಯವರು ವಿಜಯೇಂದ್ರ ಅವರು ಕರೆ ಕೊಟ್ಟಿದ್ದಾರೆ.
ಧರ್ಮ ರಕ್ಷಣೆ ಕಾರ್ಯಕ್ರಮ.
4 ವರ್ಷ ನಿಮ್ಮದೇ ಸರ್ಕಾರ ಅಧಿಕಾರದಲ್ಲಿತ್ತಲ್ಲಪ್ಪ. ಆಗ ಅರಗ ಜ್ಞಾನೇಂದ್ರ ಅವರೇ ಗೃಹಮಂತ್ರಿ ಆಗಿದ್ದರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು, ವಿಜಯೇಂದ್ರ ಅವರ ತಂದೆಯವರು ಚೀಫ್ ಮಿನಿಸ್ಟರ್ ಆಗಿದ್ದರು, ವಿಪಕ್ಷದ ನಾಯಕರು ಆಗ ಕಿರಿಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಇದನ್ನೆಲ್ಲ ನಿಯಂತ್ರಣ ಮಾಡ್ಬೋದಿತ್ತಲ್ಲ. ಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರವನ್ನು ನಿಲ್ಲಿಸೋಕ್ಕೆ ಪ್ರಯತ್ನ ಮಾಡಲಿಲ್ಲ ಇವರು.
ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ಅಪಪ್ರಚಾರ ಮಾಡಲಾಗ್ತಾ ಇದ್ದು, Dharmasthala ಪ್ರಕರಣವನ್ನ ಎನ್ಐಎ ತನಿಖೆಗೆ ಒಪ್ಪಿಸಬೇಕು ಅಂತ BJP ಶಾಸಕ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಆಗ್ರಹಿಸಿದ್ದಾರೆ. Dharmasthala ಪ್ರಕರಣದಲ್ಲಿ ಪಿತೂರಿಗಳನ್ನ ಬಯಲಿಗೆಳೆಯುವ ಕೆಲಸಗಳಾಗಬೇಕು. SIT ರಚನೆ ಆದಾಗ ಸಾಕಷ್ಟು ಅನುಮಾನ ಸೃಷ್ಟಿಯಾಗಿತ್ತು. ಆದರೂ ತನಿಖೆ ಮುಗಿದು ಸತ್ಯ ಹೊರಬರಲಿ, ಅಲ್ಲಿವರೆಗೂ ನಾವು ಕಾಯ್ತೇವೆ. Dharmasthala ವಿರುದ್ಧ ಅಪಪ್ರಚಾರದ ಹಿಂದೆ ಯಾರ ಕೈವಾಡ ಇದೆ ಅನ್ನೋದು ಬಯಲಾಗಬೇಕು ಅಂತ ಹೇಳಿದ್ದಾರೆ. BJP ಯವರು ಮೊದಲು ಮಾತಾಡಿಲ್ಲ, ಈಗ ಮಾತಾಡ್ತಿದ್ದಾರೆ ಅನ್ನೋದು ಸರಿಯಲ್ಲ. ನಾವು ಪ್ರಾರಂಭದಿಂದಲೂ ಸ್ಪಷ್ಟವಾಗಿ ಮಾತಾಡ್ತಿದ್ದೀವಿ ಎಂದ ಅವರು, ತನಿಖೆ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತ ತಿರುಗೇಟನ್ನ ನೀಡಿದ್ದಾರೆ.
ಮತ್ತು ಈ SIT ಘೋಷಣೆ ಮಾಡಿದಾಗ ನಾವು ಪ್ರತಿಪಕ್ಷನೂ ಸ್ವಾಗತ ಅಥವಾ Dharmasthala ದ ಧರ್ಮಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಸ್ವಾಗತವನ್ನು ಮಾಡಿದ್ರು, ಯಾರು ಅದಕ್ಕೇನು. ಆದರೆ ಇವರೇನು ಅಂದರೆ ರಾತ್ರೋರಾತ್ರಿ ನಿಲುವನ್ನು ಬದಲಾಯಿಸ್ತಿದ್ರಲ್ಲ, ಅದಕ್ಕೋಸ್ಕರ ಏನಿದು ಅನ್ನುವಂಥ ಪ್ರಶ್ನೆಗಳು ಬರ್ತಿತ್ತು. ಆದರೆ ಎಲ್ಲರೂ ನಾವು ಪ್ರತಿಪಕ್ಷವಾಗಿಯೂ ಸ್ವಾಗತ ಮಾಡಿರುವಂಥದ್ದಿದೆ. ಆದರೆ SIT ಮಾಡಿ, ಆದರೆ ಒಂದು ಕಾಲಮಿತಿಯಲ್ಲಿ ಎಲ್ಲವನ್ನು ಇವೆಲ್ಲ ತನಿಖೆಯನ್ನು ಮಾಡಿ ಸತ್ಯತೆಯನ್ನು ಹೊರಗೆ ತರ್ರಿ ಅಂತ ಹೇಳಿದ್ವಿ. ಹಾಗಾಗಿ ಇಲ್ಲೆಲ್ಲೋ ಒಂದು ಕಡೆ ಯಾರೋ ಆಡಳಿತ ಪಕ್ಷ Congress ಪಕ್ಷದವರು ಏನು BJPಯವ್ರು ಮೊದಲು ಮಾತಾಡ್ತಿಲ್ಲ, ಪ್ರಾರಂಭದ ದಿನದಿಂದನೂ ಮಾತಾಡಿದ್ದೀವಿ, ವ್ಯಕ್ತಪಡಿಸಿದ್ದೀವಿ. SIT ಅನ್ನುವಂಥದ್ದನ್ನ ಈವನ್ ಕೋರ್ಟ್ ಮಾನಿಟರ್ ಮಾಡ್ಕೊಳ್ಳೋದಾರ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ವು. ಕೋರ್ಟಿನ ಮಾನಿಟ್ರಿಂದನೂ ಇನ್ನೂ ಸ್ಪಷ್ಟತೆ ಕೋರ್ಟ್ ಮಾನಿಟರ್ಡ್ ಆಗಬೇಕು ಅನ್ನುವಂಥದ್ದು ಅದನ್ನು ಮಾಡಿ ಅಂತಲೂ ಹೇಳಿದ್ವು. ಆದರೆ ಕಾಲಮಿತಿನಲ್ಲಿ ಮಾಡಲಿಕ್ಕೆ ಹೇಳಿದ್ದು ನಾವು. ಇದು ಯಾಕೆಂದರೆ ಒಂದೊಂದು ದಿನ ಒಬ್ಬರು ಸರ್ಕಾರದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ಕೊಂಡು ಹೋಗ್ತಿದ್ರು. ಹಾಗಾಗಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಒಂಥರ ಮಾತಾಡ್ತಾರೆ, DK Shivakumar ಅವರು ಒಂಥರ ಮಾತಾಡ್ತಾರೆ, ಸರ್ಕಾರದ ಬೇರೆ ಬೇರೆ ವ್ಯಕ್ತಿಗಳು ಒಂದೊಂದು ರೀತಿ ಮಾತಾಡ್ತಾರೆ. ಕೆಲವೊಂದು ಕಡೆ ನಮ್ಮ ನಂಬಿಕೆ ಕೇಂದ್ರದ ಮೇಲೆ ಏನು ಗೊಂದಲ ನಿರ್ಮಾಣ ಮಾಡುವಂಥ ಈ ಪ್ರಯತ್ನ ನಡೀತಿದೆ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಬೇಸರ ಆಯಿತು. ಹಾಗಾಗಿ ಈ ತನಿಖೆ ಪ್ರಾರಂಭ ಮಾಡಿರೋದಕ್ಕೆ ಯಾವುದೂ ಅಭ್ಯಂತರ ಇಲ್ಲ, ಮಾಡಿ ಕಾಲಮಿತಿನಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ಇದೆಲ್ಲವನ್ನು ತಿಳಿಸುವಂಥದ್ದಾಗಿ.
ಕೃಷಿ ಸಚಿವ ಚಲುವರಾಯಸ್ವಾಮಿ BJP ವಿರುದ್ಧ ಕಿಡಿಕಾರಿದ್ದಾರೆ. Dharmasthala ಪ್ರಕರಣದಲ್ಲಿ BJP ಯವರಿಗೆ ದೊಡ್ಡ ಮುಖಭಂಗವಾಗಿದೆ, ಕಾನೂನಿನ ಕ್ರಮ ಆಗಬೇಕು ಅಂತ ಈಗ ವಿಜಯೇಂದ್ರ ಅಶೋಕ್ ಮಾತಾಡ್ತಿದ್ದಾರೆ. ಹತ್ತಾರು ವರ್ಷಗಳಿಂದ ಸೌಜನ್ಯ ಹೋರಾಟ ನಡೆಯುವಾಗ ಇವರೆಲ್ಲ ಎಲ್ಲೋಗಿದ್ರು? 2 ವರ್ಷದ ಹಿಂದೆ ಅವರದ್ದೇ ಸರ್ಕಾರ ಇತ್ತು. ಸೌಜನ್ಯ ಸತ್ತಾಗ ಅಶೋಕ್ ಗೃಹ ಸಚಿವರಾಗಿದ್ರು, ಸೂಕ್ತ ತನಿಖೆ ಮಾಡಬಹುದಿತ್ತು. Dharmasthala ದ ಬಗ್ಗೆ ಮಾತನಾಡೋಕೆ ಬಿಟ್ಟಿದ್ದು ಮಹಾ ಅಪರಾಧ ಅಂತ BJP ವಿರುದ್ಧ ಹರಿಹಾಯ್ದಿದ್ದಾರೆ. SIT ರಚನೆ ಮಾಡಿದಾಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು, ಈಗ ಲಾಭ ಪಡೆಯೋಕೆ ನೋಡ್ತಿದ್ದಾರೆ. ಸಿಎಂ ಡಿಸಿಎಂ ಕ್ರಮ ಆಗಬೇಕು ಎಂದಾಗ ಈಗ BJP ಯವರಿಗೆ ಜ್ಞಾನೋದಯ ಆಗಿದೆ. SIT ಮೂಲಕ ನಮ್ಮ ಸರ್ಕಾರ ಸತ್ಯವನ್ನ ಹೊರಗೆ ತಂದಿದೆ. ಇನ್ಮುಂದಾದ್ರೂ BJP ಯವರು ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡುವುದನ್ನ ಬಿಡ್ಲಿ. BJP ಯವರ ಕೈಲಿ ಏನೂ ಆಗ್ತಿಲ್ಲ, ಅವರನ್ನ ಕಂಡ್ರೆ ನಂಗೆ ಅಯ್ಯೋ ಅನ್ಸುತ್ತೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಇದಕ್ಕೆ BJPಯವರು ಅವ್ರಿಗೇನಾರ ಮಾನ ಮರಿ ಇದ್ದಿದ್ರೆ, ಗೌರವ ಇದ್ದರೆ ಸೊ ಅಭಿನಂದನೆ ಸಲ್ಲಿಸಬೇಕಾಗಿತ್ತು. ಸೊ ಒಳ್ಳೆ ಕೆಲಸ ಮಾಡಿದ್ರು Congress ಗೌರ್ಮೆಂಟು. ಇವತ್ತು Dharmasthala ದ ಬಗ್ಗೆ ಇದ್ದಂಥ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಮಾತುಗಳನ್ನ ಕ್ಲೋಸ್ ಮಾಡಿ ಗೌರವವಾಗಿ Dharmasthala ದ ಬಗ್ಗೆ ಗೌರವವನ್ನು ಎತ್ತಿಡಿದ್ರು ಅಂತ ಅದು ಅವ್ರ ಕೈಲಿ ಇದಿಲ್ಲ. ಏನೋ ಅದೇನಾಗುತ್ತೆ, ಅವ್ರ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ಯಾಕೆ ಅವ್ರ ಕಾಲದಲ್ಲಿ ಮಾಡಬಾರ್ದಾಯ್ತು?
ಆದರೂ ರ್ಯಾಲಿ ಮಾಡ್ತಾನೆ ಇದ್ರಲ್ಲ ಕಾರ ಇವತ್ತು.
ಒಂದು ತನಿಖೆ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬೋದಾಯ್ತಲ್ಲ, ಏನೂ ಇಲ್ಲ ಅಂತ. ಈಗ ಭಾಳಷ್ಟು ಚರ್ಚೆ ಆದಮೇಲೆ BJP ಅಧಿಕಾರ ಇದ್ದಾಗ Dharmasthala ದ ಒಂದು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪವಿತ್ರವಾದಂಥ ಸ್ಥಳ, ಶಿವನ ಕೇಂದ್ರ, ಅಲ್ಲಿ ಈ ಥರದ್ದೆಲ್ಲ ಕೂಗು ಬಂದಾಗ ಇವ್ರ ಕಾಲದಲ್ಲಿ ಅದನ್ನು ಒಂದು ಹಂತಕ್ಕೆ ಕ್ಲೋಸ್ ಮಾಡ್ಬೋದಾಯ್ತಲ್ಲ.
ಅವಾಗ ಇಷ್ಟು ಬಂದಿರಲಿಲ್ಲ ಸ್ವಾಮಿ, ಈಗ ನಿಮ್ಮ ಸರ್ಕಾರ ಬಂದಾಗ.
ಅಯ್ಯೋ, ಅದಕ್ಕೆ ನಾವು ಮಾಡಿದ್ದು ಕ್ಲೋಸ. ಈಗ ತಪ್ಪು ಯಾರು ತಪ್ಪು ಮಾಡಿದ್ದಾರೆ ಅಂತ ಅವ್ರು ಕಂಡುಹಿಡಿದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ, ಈಗ ತಗೊಳ್ಳಿ ತಗೊಳ್ಳಿ ಕ್ರಮ ಅಂತಾರಲ್ಲ ಅಶೋಕ್, ಈಗ ಕ್ರಮ ತಗೊಳ್ಳಿ ತಗೊಳ್ಳಿ ಅಂತ. ಅವನು ಮುಖ್ಯಮಂತ್ರಿ ಆಗಿದ್ದಾಗ, ಅವರು ಉಪಮುಖ್ಯಮಂತ್ರಿ ಯಾಕೆ, ಗೃಹ ಮಂತ್ರಿ ಇದ್ದಾಗ ಯಾಕೆ ಕ್ರಮ ತಗೊಳ್ಳಿ ಅಂತ ಅಶೋಕಣ್ಣ? ಈ ಕೆಲಸ ಮಾಡೋಕ್ಕೆ ಬದ್ಧತೆ ಬೇಕು. ಧರ್ಮ ಅವ್ರದ್ದಲ್ಲ, ಅವ್ರ ರಾಜಕಾರಣ. ನಾವು ಧರ್ಮ ರಾಜಕಾರಣ ಮಾಡಲ್ಲ, ಧರ್ಮ ಧರ್ಮನ ಮಾಡ್ತೀವಿ.
Dharmasthala ದ ಅನಾಮಿಕ ತಲೆಬುರುಡೆ ತಂದುಕೊಟ್ಟ ತಕ್ಷಣ ಆತನ ಬಗ್ಗೆ ಪೂರ್ವಾಪರ ವಿಚಾರಿಸದೆ 164ರ ಹೇಳಿಕೆ ಪಡೆದು SIT ರಚನೆ ಮಾಡಲಾಯಿತು. ತನಿಖೆಯ ಪ್ರಾರಂಭಿಕ ಹಂತದಲ್ಲಿ ಎಲ್ಲರೂ ಎಡವಿದ್ದಾರೆ ಅಂತ ಮಾಜಿ ಸಚಿವ ಕೆಎನ್ ರಾಜಣ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ.
Dharmasthala ದ ವಿಚಾರದಲ್ಲಿ ನೋಡಿ, ನಾನು ಆಗಲೇ ಹೇಳ್ದೆ, ಇದರಲ್ಲಿ ತಲೆ ಬುರುಡೆ ಬರ್ತದಲ್ಲ, ತಲೆ ಬುರುಡೆ ತೆಗಿತಕ್ಕಂಥದ್ದು ಬಾಡಿನ ನಾವು ಭೂಮಿನಲ್ಲೇ ಹಾಕಿ ಮಣ್ಣು ಮಾಡಿದ ಮೇಲೆ ಆ ತಲೆ ಬುರುಡೆ ತೆಗೆದಿರ್ತಕ್ಕಂಥದ್ದು. ಮಣ್ಣು ಮಾಡೋವರೆಗೂ ಹೆಣ ನಮ್ಮದಷ್ಟೇ. ಮಣ್ಣು ಮಾಡಿದ ಮೇಲೆ ಅದಕ್ಕೆ ಅಧಿಕಾರಕ್ಕೆ ಅದು ಯಾರಿಗಿದೆ ಏನಿದೆ ಅನ್ನೋದು ಕಾನೂನಲ್ಲಿದೆ. ಒಂದು ಬಾಡಿ ನಾವು ಮಣ್ಣು ಮಾಡಿದ ಮೇಲೆ ನಮ್ಮದೇ ಬಾಡಿ ಇದ್ರೂ ಕೂಡ ನಮಗೆ ತೆಗಿಲಿಕ್ಕೆ ಅಧಿಕಾರ ಇಲ್ಲ. ಅದು ತಾಲೂಕಾ ಮ್ಯಾಜಿಸ್ಟ್ರೇಟು ಅವರು ಬಂದು ಅವರ ಮುಂದೆ ಬಾಡಿನ ಅದನ್ನು ನಾವು ಬಾಡಿ ಆಚೆ ತೆಗೆಯೋದು ಅಂತಲ್ಲ, ಎಕ್ಸ್ಯೂಮ್ ಮಾಡ್ತಾರೆ. ಅದನ್ನು ಎಕ್ಸ್ಯೂಮ್ ಮಾಡಿದಾಗಲೇ ಮಾತ್ರನೇ ತಲೆ ಬುರುಡೆ ಸಿಗೋದು. ಇವನು ತಲೆ ಬುರುಡೆ ತರಬೇಕಾದ್ರೆ ಎಲ್ಲಿ ಎಕ್ಸ್ಯೂಮ್ ಮಾಡಿಸಿದ್ದಾನೆ? ಮೊದಲೇ ಬೇಸಿಕಲ್ಲಿ ಕಾನೂನನ್ನು ಮೀರಿ ತಲೆ ಬುರುಡೆ ತಂದಿರ್ತಕ್ಕಂಥ ಮೊದಲು ಅದನ್ನು ಕೇಳಬೇಕಲ್ಲ, ಎಲ್ಲಪ್ಪ ಇದ್ರ ಹೆಣ ಎಲ್ಲೈತೆ, ಎಲ್ಲಿ ಹೂಡಿದ್ರಿ, ಎಲ್ಲಿ ತೆಗೆದ್ರಿ, ಬುರುಡೆ ಎಲ್ಲಿ ತೆಗೆದೆ, ನಿನ್ಗೆ ಯಾರು ಅಧಿಕಾರ ಕೊಟ್ಟವ್ರು ಯಾರು, ಅದನ್ನು ಮೊದಲು ವಿಚಾರಣೆ ಮಾಡಬೇಕಿತ್ತಲ್ಲ. ಅದನ್ನೇ ವಿಚಾರಣೆ ಮಾಡದೆ ತಲೆಬುರುಡೆ ಇಟ್ಕೊಂಡು ದೇಶದಲ್ಲೆಲ್ಲ Dharmasthala ಕ್ಕೆ ಅಪಕೀರ್ತಿ ತರುವಂಥ ಪ್ರಯತ್ನ, ಮತ್ತು ಇತರ ಏಜೆನ್ಸಿಗಳು ವಿನಾಕಾರಣ ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡೋಗಿ ಎಕ್ಸು ಎಲ್ಲ ಗುಂಡಿಗಳು ತೆಗೆಯೋದು, ಎಲ್ಲ ಮನೆ ಮುಂದೆನೇ ಗುಂಡಿಗಳು ತೆಗೆದು ಪಾಪ ಮನೆಗಳಿಗೆಲ್ಲ ತೊಂದರೆ ಕೊಟ್ಟವ್ರಿಗಲ್ಲಿ. ಸೊ ಈ ಥರ ಎಲ್ಲ ಆಗಿದೆ. ಇದೆಲ್ಲ ಆಗ್ತಾ ಇರಲಿಲ್ಲ. ಪ್ರಾರಂಭಿಕ ಹಂತದಲ್ಲೇ ಸಾಮಾನ್ಯ ಜ್ಞಾನ ಬಳಸಿ ವಿಚಾರಣೆ ಪ್ರಾರಂಭ ಮಾಡಿದರೆ ಇದು ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರಲಿಲ್ಲ.
ಎಲ್ಲಿಂದ ಬುರುಡೆ ತಂದಿದ್ರು, ಕಾನೂನು ಪ್ರಕಾರವೇ ಗುಂಡಿಯಿಂದ ಬುರುಡೆ ಹೊರತೆಗೆಯಲಾಗಿದೆಯಾ ಅನ್ನೋದನ್ನ ಪರಿಶೀಲಿಸಿದ್ರೆ ಇಷ್ಟೆಲ್ಲ ರಾದ್ಧಾಂತ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. Dharmasthala ಕ್ಕೆ ಅಪಕೀರ್ತಿ ತರುವ ಪ್ರಯತ್ನ ನಡೀತು. ಕೆಲ ಏಜೆನ್ಸಿಗಳು ವಿನಾಕಾರಣ ಈ ವಿಚಾರವನ್ನ ಬಹಳ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ವು. ಕಂಡಲ್ಲಿ ಗುಂಡಿ ತೆಗೆದು ಅಲ್ಲಿನ ನಿವಾಸಿಗಳಿಗೆ ತೊಂದರೆ ನೀಡಲಾಯಿತು. ಪ್ರಾರಂಭದಲ್ಲಿ ಸಾಮಾನ್ಯ ಜ್ಞಾನ ಬಳಸಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಯೂಟ್ಯೂಬರ್ ಸಮೀರ್ ಎಂಡಿ ತನ್ನ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಗಾಗಿ ಭಾನುವಾರ ಮಧ್ಯಾಹ್ನ ಆಗಮಿಸಿದ್ರು. Dharmasthala ಪ್ರಕರಣಕ್ಕೆ ಸಂಬಂಧಿಸಿ ಸದ್ಯ ನಿರೀಕ್ಷಣಾ ಜಾಮೀನು ಪಡೆದಿರುವ ಸಮೀರ್ ವಿಚಾರಣೆಗಾಗಿ ಭಾನುವಾರ ಮಧ್ಯಾಹ್ನ 1 ಗಂಟೆ ವೇಳೆ ವಕೀಲರೊಂದಿಗೆ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಅವರ ಕಚೇರಿಗೆ ಹಾಜರಾಗಿದ್ದು ಸಂಜೆ ವೇಳೆಗೆ ವಾಪಸಾಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.